ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಜಯ ಹನುಮಾನ ಜ್ಞಾನ ಗುಣ ಸಾಗರ, ಜಯ ಕಪಿಲ ತಿರುಮ ಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತ ನಾಮ. ರಾಮನ ಭಕ್ತ ಹನುಮನ ಜಯಂತಿ ಉತ್ಸವ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ತೋರಣಹಳ್ಳಿ ಗ್ರಾಮ, ಹನುಮ ನೆಲೆಸಿದ ಈ ಒಂದು ಗ್ರಾಮ. ನಿತ್ಯ ದಿನನಿತ್ಯ ಸಹಸ್ರಾರು ಜನ ಭಕ್ತರು ಬಂದು ಈ ದೇವಸ್ಥಾನಕ್ಕೆ ಬಂದು ಈ ಹನುಮನ ದರ್ಶನವನ್ನ ಪಡಿತಾರೆ. ಚಿಕ್ಕೋಡಿ ಶಾಸಕ ಗಣೇಶ್ ಹುಕ್ಕೇರಿ ಪಾದಯಾತ್ರೆ ಮೂಲಕ ಭಕ್ತಗಣದೊಂದಿಗೆ ಪ್ರತಿ ವರ್ಷ ಇಲ್ಲಿ ಬಂದು ಈ ಹನುಮನ ದರ್ಶನವನ್ನ ಪಡಿತಾರೆ.
ವಿಮಲಂ ಪರಂ ಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ ಗುರು ಮೂರು ಮೂರ್ತದೆ ಜನನೇ ವಿಖ್ಯಾತ ಎನಿಸುವ ಅಣು ಮಾತ್ರ ಚಲನವಿಲ್ಲದ ಮೋಕ್ಷ ಚಿಂತಾಮಣಿ ಎನಿಸುವ ಶಂಭುಲಿಂಗವೇ ತಾನಾದೆ, ಶಂಭುಲಿಂಗವೇ ತಾನಾದೆ, ಜ್ಯೋತಿ ಬೆಳಗುತ್ತಿದೆ. ವಿಮಲಂ ಪರಂ ಜ್ಯೋತಿ ಬೆಳಗುತ್ತಿದೆ. ಓಂ ಕರ್ಪೂರ ಕರುಣಾಕರಂ ಸದಾ ಹೃದಯಾರವಿಂದ ಭಗವಾನ್ ಹೃದಯಾರವಿಂದ ಪಾರ್ವತಿ ಪತಿ ಹರ ಹರ ಮಹಾದೇವ್.
ಹನುಮಂತ ಈ ದಿನದಂದು ಜನಿಸಿದ ಕಾರಣ ಈ ದಿನವನ್ನು ಹನುಮ ಜಯಂತಿ ಎಂದು ಆಚರಿಸಲಾಗುತ್ತದೆ. ಹನುಮಂತನನ್ನು ಏಳು ಚಿರಂಜೀವಿಗಳಲ್ಲಿ ಒಬ್ಬನೆಂದು ಪರಿಗಣಿಸಲಾಗುತ್ತದೆ. ಅಂದರೆ ಅವನು ಅಮರ ಮತ್ತು ಇಂದಿಗೂ ಭೌತಿಕ ರೂಪದಲ್ಲಿ ಇದ್ದಾನೆ. ಹನುಮಂತನನ್ನು ಪೂಜಿಸುವುದರಿಂದ ಎಲ್ಲ ತೊಂದರೆಗಳು ದೂರವಾಗುತ್ತದೆ ಮತ್ತು ಶನಿಯ ಪ್ರಭಾವದಿಂದ ಪರಿಹಾರ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಹತ್ತು ದಿಕ್ಕುಗಳಲ್ಲಿ ಮತ್ತು ನಾಲ್ಕು ಯುಗಗಳಲ್ಲಿ ಅವನ ಮಹಿಮೆ ಅಡಗಿದೆ. ಹನುಮನು ಹಿಂದೂ ಧರ್ಮದ ಅತ್ಯಂತ ಹುರುಪಿನ ಮತ್ತು ಸರ್ವಶಕ್ತ ದೇವರುಗಳಲ್ಲಿ ಪ್ರಮುಖನು. ಯಾರ ಮೇಲೆ ಬಜರಂಗ ಬಲಿಯ ಕರುಣೆ ಮಳೆಯಂತೆ ಬೀಳಲು ಪ್ರಾರಂಭಿಸುತ್ತದೆಯೋ ಆ ವ್ಯಕ್ತಿಯನ್ನು ಯಾರಿಂದಲೂ ಕೂಡ ನಾಶ ಮಾಡಲು ಸಾಧ್ಯವಿಲ್ಲ. ತೋರಣಹಳ್ಳಿಗೆ ಸರ್ವ ಭಕ್ತರು ಭಕ್ತಿಯಿಂದ ಕಾಲ್ನಡಿಗೆಯಲ್ಲಿ ದಿನನಿತ್ಯ ಸಹಸ್ರಾರು ಜನ ಬಂದು ಈ ಹನುಮನ ದರ್ಶನವನ್ನ ಪಡಿತಾರೆ. ರಾಮಗೌಡ ಪಾಟೀಲ್, Prajarajya Kannada News, ತೋರಣಹಳ್ಳಿ.
ನಮಸ್ಕಾರಗಳು ರೀ. ಪ್ರತಿ ವರ್ಷದಂತೆ ಈ ವರ್ಷ ನೋಡ್ರಿ ಹನುಮಾನ್ ಜಯಂತಿ ಭಾಳ ಅಗದಿ ಅದ್ದೂರಿಯಾಗಿ ಆಗ್ತೈತೆ ರೀ. ಪ್ರತಿ ವರ್ಷವೂ ಆಗ್ತೈತೆ ರೀ. ಎಲ್ಲ ಜಿಲ್ಲೆದ ಎಲ್ಲ ಕಡೆದ ಎಮ್ ಎಲ್ ಎ ಎಂ ಪಿಗಳು ಎಲ್ಲ ಸಾಹೇಬರು ಬರ್ತಾರೆ ರೀ. ಈ ವರ್ಷ ಅದಕ್ಕಿಂತನೂ ಹೆಚ್ಚಿನ ಪ್ರಮಾಣದಲ್ಲಿ ಆಗೋದೈತೆ ರೀ. ಬೆಂಗಳೂರಿಗೆ ಏಳುವರೆ ಲಕ್ಷ ಕೊಟ್ಟು ರೀ ಒಂಬತ್ತುವರೆ ಫುಟ್ ಕಲ್ಲಿನಲ್ಲಿ ಹನುಮಾನ್ ಮೂರ್ತಿ ತಯಾರು ಮಾಡಿ ತಂದು ಈಗಾಗಲೇ ಸ್ಥಾಪನೆ ಮಾಡಿದಾರೆ ರೀ. ಆದ್ರೆ ಅದ್ರ ಉದ್ಘಾಟನೆ ಎಲ್ಲ ಈಗ ಪ್ರತಿ ವರ್ಷದಂತೆ ಈ ವರ್ಷ ಹನುಮಾನ್ ದೇವಸ್ಥಾನದ ಜನ್ಮ ನಿಮಸ್ತೆ ನಿಮಿತ್ತವಾಗಿ ರೀ ಈಗ ಹಮ್ಮಿಕೊಂಡಿದ್ದಾರೆ ರೀ. ಮತ್ತು ಒಂದು ಐದು ಮಂದಿ ಸ್ವಾಮಿಗಳು ಬರೋರು ಇದ್ದಾರೆ ರೀ. ಬೆಳ್ಳಿ ಪಲ್ಲಕ್ಕಿ ಕುಂಭ ಕೂಡ ಮೆರವಣಿಗೆ ಇರ್ತೈತೆ ರೀ. ಮತ್ತು ನಮ್ಮ ಚಿಕ್ಕೋಡಿ ಶಾಸಕರಾದಂಥ ಗಣೇಶನ ಹುಕ್ಕೇರಿ ಅವರು ಪಾದಯಾತ್ರೆಯನ್ನು ಇಟ್ಕೊಂಡಿದ್ದಾರೆ. ಅವರು ಪಾದಯಾತ್ರೆ ಮೂಲಕ ಈ ಹನುಮಾನ್ ದೇವರು ಹನುಮಾನ್ ಜಯಂತಿ ನಿಮಿತ್ತವಾಗಿ ಇಲ್ಲಿ ಆಗಮಿಸಿದ್ದಾರೆ. ಪ್ರತಿ ವರ್ಷ ಇದಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ನಡೀಲಿ ಅಂತ ಹೇಳಿ ನಾವು ಆಶ್ವಾಸನೆ ಕೊಟ್ಟು ನಮಸ್ಕಾರ ಮಾಡ್ತೀವಿ. ಮತ್ತು ಹನುಮಂತ ಶಂಕರ್ ಗುರವ್ರಿ, ತೋರಣಹಳ್ಳಿ ನಾವು ಪ್ರಾಪರ್ ಇಲ್ಲೇ ಅವ್ರಿ. ನಾವು ಹನುಮಂತ ದೇವ್ರ ಪೂಜಾರಿ ಪೂಜಾರಿ ಮಾಡ್ತೀವಿ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮ್ಗೌಡ್ ಪಾಟೀಲ್.